News42 Kannada.
ಎರಡು ಜನ ಅಭ್ಯರ್ಥಿಗಳು ಘೋಷಣೆ ಆಗಿದ್ದಾರೆ. ಇವರೇ ಎರಡು ಜನ 20 ವರ್ಷದಿಂದ ಸತತವಾಗಿ ನಾನು ಪದವೀಧರ ಅಭ್ಯರ್ಥಿ ಅಂತ ಹೇಳ್ಕೊಂತ ಬರ್ತಾ ಇದ್ದಾರೆ. ನಮ್ಮ ಈ ಒಂದು ಪದವೀಧರ ಕ್ಷೇತ್ರಕ್ಕೆ ಕಳಂಕವನ್ನು ತರೋ ಕೆಲಸ ರಾಮೋಜಿಗೌಡರು ಮಾಡಿದ್ದಾರೆ. ನಮ್ಮ ಬೆಂಗಳೂರು ನಗರ ಪ್ರದೇಶದ ಎಲ್ಲ ಪದವೀಧರರು ಇವರು ಮಾಡಿರ್ತಕ್ಕಂಥ ಒಂದು ಕಳಂಕದ ಕೆಲಸಕ್ಕೆ ಯಾರು ಇವತ್ತು ಅವರಿಗೆ ಕ್ಷಮಿಸಲ್ಲ. ಕಳೆದ 18 ವರ್ಷದಿಂದ ನಿರಂತರವಾಗಿ ನಾನು ಪದವೀಧರ ಪ್ರತಿನಿಧಿ ಅಂತ ಹೇಳಿ ಅವ್ರು ಏನು ಬರ್ತಾ ಇದ್ದಾರೆ, ಈ 18 ವರ್ಷದಲ್ಲಿ ಪದವೀಧರ ಪರವಾಗಿ ಒಂದು ಹೋರಾಟನೂ ಮಾಡಿಲ್ಲ. ಪದವೀಧರರು ಇದಕ್ಕೆ ತಕ್ಕ ಪಾಠವನ್ನು 3ನೇ ತಾರೀಕಿಗೆ ಕಲಿಸ್ತಾ ಇದ್ದಾರೆ. ನಮ್ಮ ಈ ಒಂದು ಪದವೀಧರ ಕ್ಷೇತ್ರದಲ್ಲಿ ಈಗೇನು ಹತ್ತಾರು ವರ್ಷದಿಂದ ನಾನು ಪದವೀಧರ ಪ್ರತಿನಿಧಿ ಅಂತೇನು ಹೇಳ್ಕೊಂಡು ಬರ್ತಾ ಇದ್ದಾರೆ ಇವರೊಂದು, ಈಗ ನೀವೆಲ್ಲ ನೋಡಿರ್ಬೋದು, ಈಗ ಆಲ್ರೆಡಿ ನಮ್ಮ ರಾಷ್ಟ್ರೀಯ ಪಕ್ಷದ ಅಭ್ಯರ್ಥಿಗಳು ಘೋಷಣೆ ಆಗಿದ್ದಾರೆ. ಎರಡು ಜನ ಅಭ್ಯರ್ಥಿಗಳು ಘೋಷಣೆ ಆಗಿದ್ದಾರೆ. ಇವರೇ ಎರಡು ಜನ 20 ವರ್ಷದಿಂದ ಸತತವಾಗಿ ನಾನು ಪದವೀಧರ ಅಭ್ಯರ್ಥಿ ಅಂತ ಹೇಳ್ಕೊಂತ ಬರ್ತಾ ಇದ್ದಾರೆ. ಈಗ ನಮ್ಮ BJPಯಿಂದ ಬಂದಿರತಕ್ಕಂಥವ್ರು ಈಗೇನು ಘೋಷಣೆಯಾಗಿ ಅಭ್ಯರ್ಥಿ ಬಂದಿದ್ದಾರೆ. ಈಗ ಕಳೆದ 6 ವರ್ಷ ಅವರು ಇದು ವಿಧಾನ ಪರಿಷತ್ ಸದಸ್ಯರು ಅವರೇ ಆಗಿದ್ದರು. Congress ಲ್ಲಿ ಈಗ ಏನು ramojigowda ಅಂತ ಅಭ್ಯರ್ಥಿ ಬಂದಿದ್ದಾರೆ. ಕಳೆದ 18 ವರ್ಷದಿಂದ ಪದವೀಧರ ಅಭ್ಯರ್ಥಿಯಾಗಿ, ಪದವೀಧರ ಪ್ರತಿನಿಧಿಯಾಗಿ ಅವರು ಈ ಒಂದು ಭಾಗದಲ್ಲಿ ಓಡಾಡ್ತಾ ಇದ್ದಾರೆ. ಇವತ್ತು ಎಲ್ಲದಕ್ಕಿಂತ ಒಂದು ದುಃಖದ ಸಂಗತಿ ಏನಂತಂದರೆ, ನಮ್ಮ ಈ ಒಂದು ಪದವೀಧರ ಕ್ಷೇತ್ರಕ್ಕೆ ಕಳಂಕವನ್ನು ತರೋ ಕೆಲಸ ರಾಮೋಜಿಗೌಡರು ಮಾಡಿದ್ದಾರೆ. ನೀವೆಲ್ಲ ಮೊನ್ನೆ ಮಾಧ್ಯಮದಲ್ಲೇ ನೋಡಿದ್ದೀರಾ, ಸರಿಸುಮಾರು ಕೋಟಿಗಟ್ಟಲೆ ಗಿಫ್ಟ್ ಐಟಮ್ಗಳು ಪದವೀಧರರ ನೈತಿಕತೆಯನ್ನು, ಅವರ ನೈತಿಕತೆಯನ್ನು ಜನ ಕ್ವಶನ್ ಮಾಡಬೇಕು, ಆ ಥರ ಪದವೀಧರರ ಬಗ್ಗೆ ಅನುಮಾನ ಮಾಡುವ ರೀತಿಯಲ್ಲಿ, ಪದವೀಧರರಿಗೆ ಕಳಂಕ ತರುವ ರೀತಿಯಲ್ಲಿ ಅವರು ಇವತ್ತು ನಡ್ಕೊಂಡಿದ್ದಾರೆ. ಇದರಿಂದ ನಮ್ಮ ಸಮಸ್ತ ಪದವೀಧರ ಬಂಧುಗಳು, ಪದವೀಧರ ಒಂದು ಆತ್ಮಗೌರವಕ್ಕೆ ಇವತ್ತು ಧಕ್ಕೆ ಆಗಿದೆ. ನಮ್ಮೆಲ್ಲ ಈ ಪ್ರದೇಶದ, ನಮ್ಮೇನು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಇದೆ, ರಾಮನಗರ ಜಿಲ್ಲೆ ಇದೆ, ನಮ್ಮ ಬೆಂಗಳೂರು ನಗರ ಪ್ರದೇಶದ ಎಲ್ಲ ಪದವೀಧರರು ಇವರು ಮಾಡಿರ್ತಕ್ಕಂಥ ಒಂದು ಕಳಂಕದ ಕೆಲಸಕ್ಕೆ ಯಾರು ಇವತ್ತು ಅವರಿಗೆ ಕ್ಷಮಿಸಲ್ಲ. ಪದವೀಧರರು ಇದಕ್ಕೆ ತಕ್ಕ ಪಾಠವನ್ನು 3ನೇ ತಾರೀಕಿಗೆ ಕಲಿಸ್ತಾ ಇದ್ದಾರೆ. 2 ಕೋಟಿ, ಹತ್ತತ್ರ 2 ಕೋಟಿ ರೂಪಾಯಿ ಮೌಲ್ಯದ ಇದು ಗಿಫ್ಟ್ ಬಾಕ್ಸ್ಗಳು ನೇರವಾಗಿ ಪದವೀಧರರಿಗೆ ಆಮಿಷ ಒಡ್ಲಿಕ್ಕೆ ಹೊರಟಿದ್ದಾರೆ. ಅದನ್ನು ಮಾಡೋ ಬದಲು ಈಗೇನು 18 ವರ್ಷದಿಂದ, ಕಳೆದ 18 ವರ್ಷದಿಂದ ನಿರಂತರವಾಗಿ ನಾನು ಪದವೀಧರ ಪ್ರತಿನಿಧಿ ಅಂತ ಹೇಳಿ ಅವ್ರು ಏನು ಬರ್ತಾ ಇದ್ದಾರೆ, ಈ 18 ವರ್ಷದಲ್ಲಿ ಪದವೀಧರ ಪರವಾಗಿ ಒಂದು ಹೋರಾಟನೂ ಮಾಡಿಲ್ಲ. ಇವತ್ತೇನು ನಮ್ಮ ರಾಷ್ಟ್ರೀಯ ಪಕ್ಷದ ಎರಡು ಅಭ್ಯರ್ಥಿಗಳಿದ್ದಾರೆ, ಇವರುಗಳು ನಮ್ಮ ರಾಜ್ಯದಲ್ಲಿ 2,75,000 ಹುದ್ದೆಗಳು, ಸರ್ಕಾರಿ ಹುದ್ದೆಗಳು ಖಾಲಿ ಇದ್ದಾವೆ. ಈ ಯಾವ ಸರ್ಕಾರಿ ಹುದ್ದೆಗಳನ್ನು ಭರ್ತಿ ಮಾಡಿ ಅಂತಂದು ಒಂದು ಚಿಕ್ಕ ಹೋರಾಟನೂ ಈ ಎರಡು ಅಭ್ಯರ್ಥಿಗಳು ಮಾಡಿಲ್ಲ.
ಇದು ಇವ್ರು ಎರಡೂ ಜನ 15-20 ವರ್ಷದಿಂದ ಪ್ರತಿನಿಧಿಯಾಗಿ ಪ್ರತಿನಿಧಿಸುತ್ತಿರುವ ಈ ಕ್ಷೇತ್ರದಲ್ಲಿ ಈಗ 20 ವರ್ಷದಿಂದ ಇಂಥವೆಲ್ಲ ಸಮಸ್ಯೆಗಳು ಇದ್ರೂ ಸಹ ಈ ಸಮಸ್ಯೆಗಳಿಗೆ ಸ್ಪಂದಿಸದೆ ಚುನಾವಣೆ ಬಂದ ತಕ್ಷಣವೇ ಚುನಾವಣೆ ನಾನು ದುಡ್ಡಿದೆ, ನಾನು ಗಿಫ್ಟನ್ನು ಕೊಡ್ತೀನಿ, ನಾನು ಪಾರ್ಟಿಯನ್ನು ಕೊಡ್ತೀನಿ, ನಾನು ಕೋಟಿಗಟ್ಟಲೆ ದುಡ್ಡು ಹಾಕಿ ನಾನು ನಮ್ಮ ಮತದಾರನ ಕೊಂಡ್ಕೊಳ್ತೀನಿ ಅನ್ನೋ ಏನೋ ಒಂದು ನಿಯತ್ತಿಂದ ಇವತ್ತೇನು ಬಂದಿದ್ದಾರೆ. ಇದಕ್ಕೆ ಈ ಸಾರಿ ನಮ್ಮ ಪದವೀಧರ ಬಂಧುಗಳು ತಕ್ಕ ಪಾಠವನ್ನು ಕಲಿಸ್ತಾರೆ. ನಾನಿವತ್ತು ಒಬ್ಬ ಲಾಯರ್ ಆಗಿ, ಒಬ್ಬ ವಕೀಲನಾಗಿ ಸರಿಸುಮಾರು ಹತ್ತಾರು ವರ್ಷ ನನ್ನದೇ ಆದ ಒಂದು ಸೇವೆ, ನಾನು ಯಾವ ರಾಜಕೀಯ ಪಕ್ಷಕ್ಕೆ ಸೇರಿಲ್ಲ, ನಾನು ಪದವೀಧರನ ಪ್ರತಿನಿಧಿಸಲಿಕ್ಕೋಸ್ಕರ ನಾನಿವತ್ತು ಚುನಾವಣಾ ಅಖಾಡಕ್ಕೆ ಇಳಿದಿದ್ದೀನಿ. ನಾನು ಯಾವುದೇ ರಾಜಕೀಯ ಪಕ್ಷಕ್ಕೆ ಸೇರಿಲ್ಲ, ಆದರೂ ಸಹ ನನ್ನದೇ ಆದ ಒಂದು ಕಿರು ಸೇವೆಯನ್ನು ನಾನು ಸಮಾಜದಲ್ಲಿ ತೊಡಸ್ಕೊಳ್ತಾ ಬಂದಿದ್ದೀನಿ. ಅದಕ್ಕೆ ನಾನು ನಮ್ಮ ಪದವೀಧರ ಬಂಧುಗಳ ಹತ್ರ ಕೇವಲ ಒಂದು ಸಿಂಗಲ್ ಪಾಂಪ್ಲೆಟ್ ಮಾಡಿ ನನಗೆ ಓಟ್ ಹಾಕಿ ಅಂತ ಹೋಗಿಲ್ಲ. ನನ್ನದೇ ಒಂದು ಕಿರು ಪರಿಚಯ, ನಾನು ಹಿಂದೆ ಮಾಡಿರ್ತಕ್ಕಂಥ ನನ್ನ ಸಮಾಜದಲ್ಲಿ ತೊಡಸ್ಕೊಂಡಿರ್ತಕ್ಕಂಥ ನನ್ನ ಕೆಲಸಗಳು ನಮ್ಮ ಪದವೀಧರ ಬಂಧುಗಳಿಗೆ ಗೊತ್ತಾಗಲಿ ಅಂತ ಒಂದು ಬುಕ್ಕನ್ನು ಬಿಡುಗಡೆ ಮಾಡಿ ನಾವಿವತ್ತು ಕ್ಷೇತ್ರಕ್ಕೆ ಬಂದಿದ್ದೀವಿ. ಸಮಸ್ತ ಯಾಕಂತಂದರೆ ಇವತ್ತು ನಿಮಗೆಲ್ಲ ಗೊತ್ತಿರ್ಬೋದು, ಚುನಾವಣೆ ಅಂದ ತಕ್ಷಣವೇ ನೀವು ಯಾವ ಪಕ್ಷದ ಅಭ್ಯರ್ಥಿ ಅಂತ ಹೇಳ್ತಾರೆ. ನಾನು ಪದವೀಧರ ಅಭ್ಯರ್ಥಿ. ಪದವೀಧರರೆಲ್ಲ ಸೇರಿ ಇವತ್ತು ನನ್ನನ್ನು ಕಣಕ್ಕಿಳಿಸಿದ್ದಾರೆ. ನನ್ನ ಚುನಾವಣೆಯನ್ನು ಪದವೀಧರರೇ ಮಾಡ್ತಾ ಇದ್ದಾರೆ. ಯಾವುದೇ ಕ್ಷೇತ್ರಕ್ಕೆ ಹೋದರೂ ಸಹ ನೂರಾರು ಸಂಖ್ಯೆಯಲ್ಲಿ ನಾನು ಹೋದ ತಕ್ಷಣ ಪದವೀಧರರು ನಮ್ಮ ಜೊತೆಗೆ ಕ್ಯಾಂಪೇನ್ ಮಾಡೋದಾಗಲಿ, ಅಲ್ಲಿ ಲೋಕಲಲ್ಲಿ ಅವ್ರ ಮಟ್ಟದಲ್ಲಿ ಅವರು ಕ್ಯಾಂಪೇನ್ ಮಾಡೋದಾಗಲಿ ಎಲ್ಲ ಮಾಡ್ತಾ ಇದ್ದಾರೆ. ಇದಕ್ಕೆ ಮೂಲ ಕಾರಣ ಏನಂತಂದರೆ, ಈಗೇನು ಹತ್ತಾರು ವರ್ಷದಿಂದ ನಮ್ಮ ಪದವೀಧರರು ನರಳ್ತಾ ಇದ್ದಾರೆ, ಉದ್ಯೋಗ ಸಿಗ್ತಾ ಇಲ್ಲ. ಇವತ್ತು ಡಿಗ್ರಿ ಮಾಡಿದವರಿಗೆ ಯಾರು ಮಾತಾಡ್ಸ್ತಾ ಇಲ್ಲ. ಡಿಗ್ರಿ ಮುಗಿಸ್ಕೊಂಡು 8,000 10,000 ಸಂಬಳಕ್ಕೆ ಕೆಲಸ ಮಾಡ್ತಾ ಇದ್ದಾರೆ. ಇವತ್ತು ಡಿಗ್ರಿ ಮಾಡದೇ ಇರೋರಿಗೆ 15-20 ಸಾವಿರ ಸಂಬಳ ಇದೆ. ಡಿಗ್ರಿ ಮಾಡಿದಾನಂತಂದರೆ 8,000 10,000 ಸಂಬಳ ಇದೆ. ನಮ್ಮ ರಾಜ್ಯದಲ್ಲಿ ಅತ್ಯಂತ ಇಂಡಸ್ಟ್ರಿ ಇರೋದು ನಮ್ಮ ಬೆಂಗಳೂರು, ಬೆಂಗಳೂರು ಸುತ್ತಮುತ್ತ, ತಮಗೆಲ್ಲ ಗೊತ್ತೇ ಇರ್ಬೋದು. ಆದರೂ ಸಹ ಬೆಂಗಳೂರು, ಬೆಂಗಳೂರು ಸುತ್ತಮುತ್ತ ಇರೋ ನಮ್ಮ ಯುವ ಜನಾಂಗಕ್ಕೆ, ನಮ್ಮ ಯುವಕರಿಗೆ ಇವತ್ತು ಉದ್ಯೋಗ ಸಿಗ್ತಾ ಇಲ್ಲ. ಇಡೀ ದೇಶಕ್ಕೆ ಉದ್ಯೋಗ ಕೊಡ್ತಾ ಇದೆ ನಮ್ಮ ಬೆಂಗಳೂರು. ಆದರೆ ನಮ್ಮ ಬೆಂಗಳೂರು, ನಮ್ಮ ರಾಮನಗರ ಜಿಲ್ಲೆ, ನಮ್ಮ ಬೆಂಗಳೂರು ಗ್ರಾಮಾಂತರ ಪ್ರದೇಶಕ್ಕೆ ಮಕ್ಕಳಿಗೆ ಇವತ್ತು ಉದ್ಯೋಗ ಸಿಗ್ತಾ ಇಲ್ಲ. ಇಷ್ಟೆಲ್ಲ ಸಮಸ್ಯೆಗಳಿದ್ರೂ ಸಹ ನಮ್ಮ ಈ ಒಂದು ಚುನಾವಣೆ ಬಂದಾಗ ಕೇವಲ ವ್ಯಕ್ತಿಗಳು ಈ ರಾಜಕೀಯ ಪಕ್ಷದ ಒಂದು ಸೆರಗನ್ನು ಹಿಡ್ಕೊಂಡು ತಮ್ಮ ಒಂದು ಸ್ವಪ್ರತಿಷ್ಠೆಗೋಸ್ಕರ, ತಮ್ಮ ಒಂದು ವರ್ಚಸ್ಸಿಗೋಸ್ಕರ ಚುನಾವಣೆಯನ್ನು ನಡೆಸ್ಲಿಕ್ಕೆ ಬರ್ತಾ ಇದ್ದಾರೆ. ಇದು ನಾನೇ ಹೇಳೋದಲ್ಲ, ಈಗ ಹತ್ತಾರು ವರ್ಷದಿಂದ ನಾವೆಲ್ಲ ಕಂಡಿರೋ ಸತ್ಯನೇ ಇದು. ಆ ಒಂದು ಪರಂಪರೆಯನ್ನು ಹೋಗಲಾಡಿಸಿ ನಮ್ಮ ಈ ಸರಿಯ ಚುನಾವಣೆ ನಿರುದ್ಯೋಗ ಸಮಸ್ಯೆಯಲ್ಲಿರ್ತಕ್ಕಂಥ ನಮ್ಮ ಯುವ ಜನಾಂಗಕ್ಕೆ ಕೆಲಸ ಕೊಡುವ ಒಂದು ನಿಟ್ಟಿನಲ್ಲಿ ಇವತ್ತು ಈ ಸರಿ ಈ ಚುನಾವಣೆಯನ್ನು ನಾವು ಮಾಡ್ತೀವಿ. KPSCಯಲ್ಲಿ ಏನು ಹಗರಣಗಳು ಆಗಿದ್ದಾವೆ, ಆ ಹಗರಣಗಳು ಮುಂದೆ ಆಗಬಾರ್ದು ಅನ್ನೋ ನಿಟ್ಟಿನಲ್ಲಿ ನಮ್ಮ ಯುವ ಜನಾಂಗ, ನಮ್ಮ ಪದವೀಧರರು ಈ ಸರಿ ಓಟ್ ಹಾಕಬೇಕು. ಜೊತೆಗೆ ನಮ್ಮ ಏನು ಶಿಕ್ಷಕರಿಂದ, ಈವನ್ ಗೌರ್ಮೆಂಟ್ ಟೀಚರ್ಸೇ ತಾವೆಲ್ಲ ನೋಡಿರ್ಬೋದು, ಸರ್ಕಾರಿ ಶಾಲೆ ಹೇಳಲಿಕ್ಕೆ ಪಾಪ ಅವರೆಲ್ಲ ಗೌರ್ಮೆಂಟ್ ಟೀಚರ್ಸು. 10 ಜನ ಟೀಚರ್ ಇದ್ದರೆ 4 ಜನ ಟೀಚರ್ ಇರ್ತಾರೆ, 6 ಜನ ಟೀಚರ್ಸೇ ಇರಲ್ಲ. ಒಂದು ಕೆಲಸದ ಒತ್ತಡ. ಎರಡನೇದು ಮಿಡ್ ಡೇ ಮೀಲ್ಸ್ ಅಂತ ಒಂದು ತೊಗೊಂಬಂದಿದ್ದಾರೆ. ಆ ಮಿಡ್ ಡೇ ಮೀಲ್ಸಲ್ಲಿ ಏನಾಗ್ತದೆ ಇವತ್ತಂತಂದರೆ, ಇವತ್ತು ಅವ್ರು ಅಡುಗೆ ಮಾಡೋರು ಬಂದಿಲ್ಲ ಅಂದರೆ ನಮ್ಮ ಶಿಕ್ಷಕರೇ ಹೋಗಿ ಅಡುಗೆ ಮಾಡಬೇಕು. ಟಾಯ್ಲೆಟ್ ಕ್ಲೀನ್ ಮಾಡೋದು ಬಂದಿಲ್ಲ ಅಂದರೆ ನಮ್ಮ ಶಿಕ್ಷಕರೇ ಹೋಗಿ ಟಾಯ್ಲೆಟ್ ಕ್ಲೀನ್ ಮಾಡಬೇಕು. ಅಂಥ ಒಂದು ಪರಿಸ್ಥಿತಿ ನಮ್ಮ ಶಿಕ್ಷಕ ವೃಂದಕ್ಕೆ ಬಂದಿದೆ. ಅವ್ರ ಮೇಲೂ ಕೆಲಸದ ಒತ್ತಡ ಇವತ್ತು ಹೆಚ್ಚಾಗ್ತಾ ಇದೆ. ಸರ್ಕಾರದಲ್ಲಿ ಏನು ಇವತ್ತು 2,75,000 ವೇಕೆನ್ಸಿ ಇದೆ. ಆ ವೇಕೆನ್ಸಿಯಿಂದ ಸರ್ಕಾರಿ ನೌಕರರಿಗೆ ತುಂಬ ಮಾನಸಿಕವಾದ ಒತ್ತಡ ಇವತ್ತು ಹೆಚ್ಚಾಗ್ತಿದೆ, ದಿನೇ ದಿನೇ ಹೆಚ್ಚಾಗ್ತಿದೆ. ಈ ರೀತಿಯಾಗಿ ಪ್ರತಿಯೊಂದು ವರ್ಗದ ನಮ್ಮ ಯುವ ಜನಾಂಗಕ್ಕೆ, ಪ್ರತಿಯೊಂದು ವರ್ಗದ ಪದವೀಧರರಿಗೆ ತಮ್ಮದೇ ಆದ ಸಮಸ್ಯೆಗಳ ಸರಮಾಲೆಯಲ್ಲಿ ಇವತ್ತು ಅವರು ಸಿಲುಕಿ ನರಳ್ತಾ ಇದ್ದಾರೆ. ಆದರೂ ಸಹ ನಮ್ಮ ಯಾವುದೇ ಯಾವುದೇ ರಾಷ್ಟ್ರೀಯ ಪಕ್ಷ ಅಂತ ಹೇಳ್ಕೊಂಡು ಬಂದಿರತಕ್ಕಂಥ ಅಭ್ಯರ್ಥಿ, ಈ BJP ಅಭ್ಯರ್ಥಿ ಆಗಿರ್ಬೋದು, congress ಪಕ್ಷದ ಅಭ್ಯರ್ಥಿ ಆಗಿರ್ಬೋದು, 16-18 ವರ್ಷದಿಂದ ಈ ಕ್ಷೇತ್ರವನ್ನು ಅವ್ರು ಎರಡೇ ಜನ ಪ್ರತಿನಿಧಿಸ್ತಾ ಇದ್ದಾರೆ, ಅವಳಿ ಜವಳಿ ಥರ. ಆದರೂ ಸಹ ನಮ್ಮ ಪದವೀಧರರ ಬಗ್ಗೆ ಎಲ್ಲಾದರೂ ಒಂದು ಹೋರಾಟ ಮಾಡಿದ್ದು ನಾವು ಯಾರೂ ಕಂಡಿಲ್ಲ. ಅದನ್ನೆಲ್ಲ ನೋಡ್ಬಿಟ್ಟೆ ನಮ್ಮ ಪದವೀಧರರಿಗೊಂದು ನ್ಯಾಯ ದೊರಕಿಸ್ಕೊಡ್ಬೇಕು, ನಮ್ಮ ಪದವೀಧರರ ಆತ್ಮ ಗೌರವವನ್ನು ಕಾಪಾಡಬೇಕನ್ನೋ ಒಂದೇ ಒಂದು ಉದ್ದೇಶದಿಂದ ನಾನು ಒಬ್ಬ ಪದವೀಧರನಾಗಿ, ನಾನು ಒಬ್ಬ ಜವಾಬ್ದಾರಿಯುತ ಪದವೀಧರನಾಗಿ, ಒಬ್ಬ ಸ್ವಾಭಿಮಾನಿ ಪದವೀಧರನಾಗಿ ಇವತ್ತು ನಾನು ಚುನಾವಣೆ ಅಖಾಡಕ್ಕೆ ಬಂದಿದ್ದೀನಿ. ನಮ್ಮ ಕ್ಷೇತ್ರಾದ್ಯಂತ ಎಸ್ಪೆಷಲಿ ನಮ್ಮ ರಾಮನಗರದಲ್ಲಿ ನಾನು ಸುಮಾರು ಸರಿ ಬಂದೋಗಿದ್ದೀನಿ. ಅಭೂತಪೂರ್ವವಾದ ಬೆಂಬಲ ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ನನಗೆ ಇವತ್ತು ಅಭೂತಪೂರ್ವವಾದ ಬೆಂಬಲವನ್ನು ಕೊಡ್ತಾ ಇದ್ದಾರೆ. ಇಲ್ಲಿಯ ಈ ಜನ ನಮಗೆ ಬೆಂಬಲ ಕೊಡೋದು ನೋಡಿದ್ರೆ ಅತಿ ಹೆಚ್ಚು ಲೀಡ್ ಯಾರಾದರೂ ಕೊಟ್ಟರೆ ರಾಮನಗರದ ಜನ ನನಗೆ ಲೀಡ್ ಕೊಡ್ತಾರೆ ಅಂತ ನನಗೆ ಅನಿಸ್ತಾ ಇದೆ.
News 42 Kannada.